ಸಿಸೇರಿಯನ್ ಜೊತೆಗೆ ಮಕ್ಕಳಾಗ್ದಿರೋ ಆಪರೇಷನ್ ಮಾಡಿಸ್ಕೊಳ್ತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋನ ನೋಡಿ. ಹೆಲೋ, ಹಾಯ್, ನನ್ನ ಹೆಸರು ಡಾಕ್ಟರ್ ಗೀತಾ ಎಸ್ ಕೆ, ನಿಮ್ಮ ಗೈನೆಕಾಲಜಿಸ್ಟ್ ಮತ್ತು I V F specialist. ಎಷ್ಟೋ ಜನ ಎರಡನೇ ಸಿಸೇರಿಯನ್ ಮಾಡಿಸ್ಕೊಳ್ತಿರ್ಬೇಕಾದ್ರೆ ಮಕ್ಕಳಾಗ್ದಿರೋ ಆಪರೇಷನ್ ಜೊತೆಗೆ ಮಾಡ್ಬಿಡಿ ಅಂತಾರೆ. ಯಾಕೆ? ಒಂದೇ ಪ್ರೊಸೀಜರ್ ಅಲ್ಲಿ ಎರಡು ಆಪರೇಷನ್ಸ್ ಆಗಿ ಹೋಗ್ಬಿಡತ್ತೆ, ರಿಕವರಿ ತುಂಬಾ ಚೆನ್ನಾಗಿರುತ್ತೆ, ಲೇಟರ್ ಅವ್ರಿಗೆ ಪ್ರೆಗ್ನೆನ್ಸಿ, ಅಬಾರ್ಷನ್ ಈ ತರ ಕಾಂಪ್ಲಿಕೇಶನ್ಸ್ ನ ಫೇಸ್ ಮಾಡೋಕ್ಕಾಗಲ್ಲ ಅನ್ನೋದು. ಬಟ್ my personal opinion ಏನಂತಂದ್ರೆ, ಈಗಿನ ಕಾಲದಲ್ಲಿ ಮಕ್ಕಳ ಹೆಲ್ತ್ನ ನಾವು ಡೆಲಿವರಿ ಟೈಮಲ್ಲಿ ಹೇಳಕ್ಕಾಗೋದಿಲ್ಲ. ಎಷ್ಟೋ ಜನ ಎರಡನೇ ಸಿಸೇರಿಯನ್ ಆದ್ಮೇಲೂ ಸಹ ಮಕ್ಕಳು ತೀರ್ಕೊಂಡಿದ್ದಿದೆ. ಅವರು ವಾಪಸ್ ಬಂದ್ಬಿಟ್ಟು ನಮಗೆ ಮಕ್ಕಳಾಗ್ದಿರೋ ಆಪರೇಷನ್ ಆಗಿದೆ, ರೀ ಆಪರೇಷನ್ ಮಾಡಿಸಿ ಅಂತ ಹೇಳ್ತಾರೆ. ಎರಡನೇ ಸಿಸೇರಿಯನ್ನಲ್ಲಿ ಮಕ್ಕಳಾಗ್ದಿರೋ ಆಪರೇಷನ್ ಮಾಡಿಸ್ಕೊಳ್ಳಿ, ಆದರೆ ನೀವು ಯಾವಾಗ ಅಬ್ಸಲ್ಯೂಟ್ಲಿ ಶ್ಯೂರ್ ಇರ್ತೀರಾ ಅಂದ್ರೆ, ಒಂದ್ ಮಗು ಅಥವಾ ಎರಡು ಮಕ್ಳಿಗೆ ಏನಾದರೂ ತೊಂದರೆ ಆದ್ರೂ ಓಕೆ ಅನ್ನೋರಿದ್ರೆ ಮಾತ್ರ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ಗ್ಯಾಪ್ ಕೊಟ್ಬಿಟ್ಟು ಟೂ ಟು ತ್ರೀ ಇಯರ್ಸ್ ಆದ್ಮೇಲೆ ಎರಡೂ ಮಕ್ಕಳು ಸೇಫ್ ಆಗಿ ಹೆಲ್ದಿ ಆಗಿದ್ದಾಗ ನೀವು ಮಾಡಿಸ್ಕೊಂಡ್ರೆ it is good. ಯಾಕಂತಂದ್ರೆ ಮಕ್ಕಳಾಗ್ದಿರೋ ಆಪರೇಷನ್ ಒಂದು ಪರ್ಮನೆಂಟ್ ಮೆಥಡ್. ಅದನ್ನ ರಿವರ್ಸಲ್ ಆಗಿ ಅಥವಾ ರೀ ಆಪರೇಷನ್ ಮಾಡೋದು ತುಂಬಾ ಕಷ್ಟ ಮತ್ತೆ ಸಕ್ಸಸ್ ರೇಟು ತುಂಬಾ ಕಡಿಮೆ ಇದೆ. I hope this help you. Follow for more.